ಗಂಡು ಮಕ್ಕಳು ಬೇಕು, ಹೆಣ್ಣು ಮಕ್ಕಳು ಬೇಡ ಎನ್ನುವ ಮನಸ್ಥಿತಿ ಬದಲಾಗಬೇಕು: ನಾಗಲಕ್ಷ್ಮಿ ಚೌದರಿ. ಗಂಡು ಮಕ್ಕಳು ಬೇಕು, ಹೆಣ್ಣು ಮಕ್ಕಳು ಬೇಡ ಎನ್ನುವ ಮನಸ್ಥಿತಿ ಬದಲಾಗಬೇಕು ಎಂದು ಕಳವಳವನ್ನು ವ್ಯಕ್ತಪಡಿಸಿದ ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌದರಿರವರು ಕೊಳ್ಳೇಗಾಲ ಪಟ್ಟಣದ ಉಪವಿಭಾಗದ ಆಸ್ಪತ್ರೆಗೆ ಭೇಟಿ ನೀಡಿ ಸಾರ್ವಜನಿಕರ ಅಹವಾಲು ಸ್ವೀಕರಿಸಿದ ನಂತರ ಆಸ್ಪತ್ರೆಯ ವಾರ್ಡ್ಗಳಿಗೆ ಭೇಟಿ ನೀಡಿ ರೋಗಿಗಳ ಮಾಹಿತಿ ಪಡೆದರು. ನಂತರ ಮಾತನಾಡಿ, ನಾನು ಎಲ್ಲ ಮಾಹಿತಿ ಪಡೆದಿದ್ದೇನೆ, ಇಲ್ಲಿ ಎಲ್ಲವೂ ಸರಿಯಾಗಿದೆ. ಆದರೆ ಒಂದೇ ಒಂದು ದೂರು ಕೇಳಿಬರುತ್ತಿದ್ದು, ಬಾಣಂತಿಯರಿಗೆ ಬಿಸಿ ನೀರು ಬರುತ್ತಿಲ್ಲ ಎಂಬ ಮಾಹಿತಿ ಇದ್ದು, ಮುಂದಿನ ದಿನಗಳಲ್ಲಿ ಇದನ್ನು ಕೂಡ ಸರಿಪಡಿಸಲು ಅಧಿಕಾರಿಗಳಿಗೆ ಸೂಚಿಸುತ್ತೇನೆ ಎಂದರು. ಹಾಗೂ ಸಾರ್ವಜನಿಕ ಆಸ್ಪತ್ರೆ ಆವರಣದಲ್ಲಿ ಗಿಡವನ್ನು ನೆಟ್ಟರು.
ಬಟ್ ಎಲ್ಲರೂ ಹೋಟ್ಲಿಗೆ ಯಾಕೆ ಹೋಗಿ ದುಡ್ಡು ಕೊಟ್ಟು ನೀರು ತರ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ. ನಾನು ಅದೇ ಡಾಕ್ಟ್ರಿಗೆ ಹೇಳಿದೆ, ನೀವು ರೌಂಡ್ಸ್ ತಗೋಬೇಕು, ಕೇಳ್ಕೊಂಬಂದ್ರೆ ಎಲ್ಲ ಸಮಸ್ಯೆ ಸರಿ ಹೋಗುತ್ತೆ ಅಂತ. ಇನ್ನೊಂದು ಭಾಳ ಮುಖ್ಯವಾದಂಥ ಅಂಶ ನಾನು ಅಬ್ಸರ್ವ್ ಮಾಡಿದ್ದೇನೆಂದರೆ, ನಾನು ಲೇಬರ್ ವಾರ್ಡು, OT ಎಲ್ಲ ಏನು ಸ್ಟೆರಿಲೈಸೇಷನ್ದು, ಸ್ವ್ಯಾಬ್ ಟೆಸ್ಟು ಎಲ್ಲ ಚೆಕ್ ಮಾಡಿದ್ದೀನಿ. ಯಾಕಂದರೆ ಬಸ್ರಿ ಬಾಣಂತಿಯರ ಸಾವು ನಾವು ಬಳ್ಳಾರಿ ನಂತರ ಪ್ರತಿ ತಿಂಗಳು ಅವ್ರು OT ಎಲ್ಲಿ ಆಪ್ರೇಟ್ ಮಾಡ್ತಾರೆ, ಎಲ್ಲಿ ಡಿಲಿವರಿ ಆಗುತ್ತೆ, ಅವ್ರು ಯೂಸ್ ಮಾಡೋ ಟೇಬಲ್ ಮೇಲಿಂದನೂ ಸಹ ಸ್ವ್ಯಾಬ್ ಟೆಸ್ಟ್ ಕಳಿಸಿ ಅವರು ಚೆಕಿಂಗ್ ಮಾಡಿಸ್ಕೋಬೇಕು. ಅಲ್ಲೇನಾದರೂ ಬ್ಯಾಕ್ಟೀರಿಯಾ.
ಈ ಸಂದರ್ಭದಲ್ಲಿ ಜಿಲ್ಲಾ ಆರೋಗ್ಯ ಅಧಿಕಾರಿಯಾದ ಚಿದಂಬರ, ಸಿಇಒ ಮನೋರಥ್ ಇತರರು ಉಪಸ್ಥಿತರಿದ್ದರು. ವರದಿ ನಿಂಪು ಸಾಗರ್, NEWS@9, Kollegal.